ವೀಕ್ಷಕರೇ, ಇಂದು ಕಲ್ಪತರುನಾಡು ತುಮಕೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ D K Shivakumar, doctor G Parameshwar ಸೇರಿದಂತೆ ಸಂಪುಟದ ಅನೇಕ ಸಚಿವರು ಆಗಮಿಸಿದ್ರು. ವಿವಿಧ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ, ಶಂಕುಸ್ಥಾಪನೆ, ವಿವಿಧ ಯೋಜನೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೇಳೆ ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ್ದ ಜನ ಎಲ್ಲಿಗೆ ಬಂದಿದ್ರು, ಯಾಕೆ ಬಂದಿದ್ರು, ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ಹಾಗೂ ಗ್ಯಾರಂಟಿಗಳ ಬಗ್ಗೆ ವೆರೈಟಿಯಾಗಿ ಉತ್ತರ ನೀಡಿದ್ದಾರೆ. ಅದನ್ನೊಮ್ಮೆ ತೋರಿಸ್ತೇವೆ, ನೀವು ಒಮ್ಮೆ ನೋಡ್ಬಿಡಿ.
ಗುಬ್ಬಿ ಎಲ್ಲ ಗುಬ್ಬಿಯವರೇ ಜಾಸ್ತಿ.
ಗುಬ್ಬಿ, ಹೆಬ್ಬೂರು.
ಹಾ, ಎಲ್ಲಿಂದ ಬಂದ್ರಮ್ಮ? ಹಾ, ಎಲ್ಲಿಗೆ ಹೋಗ್ತೀರಾ? ಯಾವ ಮೀಟಿಂಗು ಗೊತ್ತಿಲ್ವಾ? ಎಲ್ಲಿಂದ ಬಂದ್ರಮ್ಮ ನೀವು? ಬಿದರೆ.
ಬಿದ್ರೆ ಪಂಚಾಯತಿ.
ಯಾವ ತಾಲೂಕು? ಓಕೆ, ಎಲ್ಲಿಗೆ ಹೋಗ್ತಿದ್ದೀರಾ?
ಸಿ ಎಂ ಪ್ರೋಗ್ರಾಮ್ಗೆ ಹೋಗ್ತಿದ್ದೀವಿ.
ಹಾ, ಏನಕ್ಕೆ ಬರ್ತಾರೆ ಸಿ ಎಂ ಗೊತ್ತಿಲ್ವಾ?
ಅಲ್ವಾ?
ದಸರಘಟ್ಟ. ಎಲ್ಲಿ ಹೋಗ್ತಿದ್ದೀರಾ? C M function. ಎಲ್ಲಿಂದ ಬರ್ತಿದ್ರಿ? ಬುಗುಡ್ನಳ್ಳಿ. ಎಲ್ಲಿ ಹೋಗ್ತೀರಾ? ಎಲ್ಲಿಗೆ? ಹಾ, ಯಾರನ್ನ ಯಾರು ನೋಡಕ್ ಹೋಗ್ತೀರಾ ಜಿ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಮೇಡಮ್, ಎಲ್ಲಿಂದ ಬರ್ತಿದ್ರಿ? ಸಿ ಎಸ್ ಪುರ. ಎಲ್ಲಿ ಹೋಗ್ತಿದ್ರಿ? ಎಲ್ಲಿಗೆ ಹೋಗ್ತೀರಮ್ಮ? ಸಮ
ತುಮಕೂರು ತಾಲೂಕೆ, ಬೆಳ್ಳಾವಿ ಹೋಬಳಿ.
ಹೋಗ್ತಿದ್ದೀರಮ್ಮ? ಮಾವನಹಳ್ಳಿ. ಎಲ್ಲಿ ಹೋಗ್ತಿದ್ದೀರಾ? ಏನ್ ಫಂಕ್ಷನ್ ಅಮ್ಮ? ಸಿದ್ದರಾಮಯ್ಯ ಬರ್ತಾವ್ರಾ? ಏನ್ ಕಾರಣಕ್ಕೆ ಬರ್ತಾರೆ ಅಂತ ಗೊತ್ತಾ? ಗೊತ್ತಿಲ್ವಾ? ನಿಮ್ ಸರ್ ಎಲ್ಲಿಂದ?
ನಾವು ಸೇಸ್ಪುರ, ಗುಬ್ಬಿ ತಾಲೂಕು.
ಎಲ್ಲಿಗೆ ಹೋಗ್ತಿದ್ರಿ?
ಸಿದ್ದರಾಮಯ್ಯ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ಏನಕ್ಕೆ ಬರ್ತಾವ್ರ ಸಿ ಎಂ?
ಸಿ ಎಮ್ಮು ಏನೋ ಫಂಕ್ಷನ್ಗೆ ಕರೆದವ್ರೆ, ಬಂದಿದ್ದೀವಪ್ಪ.
ಅಚ್ಚಾ.
ಹುಲಿರ್ದುರ್ಗ. ಎಲ್ಲಿಗೆ ಹೋಗ್ತೀರಮ್ಮ? ಸಭೆ. ಏನಕ್ಕಂತ ಕರೆದವ್ರೆ ಗೊತ್ತಿಲ್ವಾ? ಮೀಟಿಂಗಾ? ಸಿ ಎಂ ನೋಡಕ್ ಹೋಗ್ತಿದ್ರೇನಮ್ಮ ನಿಮ್? ಅಜಯ್, ಎಲ್ಲಿಂದ ಬರ್ತೀರಾ? ಎಲ್ಲಿಂದ?
ಕುಣಿಗಲ್ಲು.
ಎಲ್ಲಿಗೆ ಹೋಗ್ತಾ ಇದ್ರಾ?
ಕಗ್ಗೆರೆ.
ಎಲ್ಲಿಗೆ ಹೋಗ್ತಾ ಇದ್ರಾ?
ಅಲ್ಲಿ ಫಂಕ್ಷನ್ಗೆ ಹೋಗ್ತೀವಿ.
ಯಾವ ಫಂಕ್ಷನ್?
ಯಾವ ಫಂಕ್ಷನ್? ಸಂಘ ಫಂಕ್ಷನ್.
ಸಂಘ ಫಂಕ್ಷನ್.
ಹಾ.
ಸಿದ್ದರಾಮಯ್ಯ ಬರ್ತಾರೆ.
ಬರ್ಲಿ ಬಿಡು.
ಗೊತ್ತಿಲ್ವಾ?
ಗೊತ್ತು.
ಗೊತ್ತಾ?
ಗೊತ್ತು.
ಸಿದ್ದರಾಮಯ್ಯನ ಆಡಳಿತ ಹೆಂಗೈತೆ?
ಯಾ, ಉಂಡ ಮನಿಕೊಂಡ ಮೂರ್ ಕೆಜಿ ಅಕ್ಕಿ.
ಅಷ್ಟೇನಾ?
ಆ, ಇನ್ನೇನು?
ಚೆನ್ನಾಗಿಲ್ವಾ?
ನಿಮ್ ಗಂಡಸನ್ನೆಲ್ಲ ಕೆಳಗ್ ಮಾಡೋಣ, ಎತ್ತನೆಲ್ಲ ಮ್ಯಾಕ್ ಮಾಡೋಣ.
ಅಲ್ಲ, ಐದು ಗ್ಯಾರಂಟಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊಟ್ಟಿರೋ ಚೆನ್ನಾಗಿಲ್ವಾ?
ಹಾ?
ಐದು ಗ್ಯಾರಂಟಿ.
ಆ, ಏನೋ ಐದು ಗ್ಯಾರಂಟಿ ಕೊಟ್ಟಾನ ಹೋಗು.
ಏನಮ್ಮ?
No, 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 no.
ಎಲ್ಲಾನು ಈಗ ಮನೆ ಒಂದ್ ಸವಲತ್ತು ಮಾಡ್ಬಿಟ್ರೆ ಎಲ್ಲ ಆಯ್ತು ಅಂತ.
ಹಾ ಆಯ್ತು.
ಮನೆಗಳಿಲ್ಲ ಸರ್, ಅಷ್ಟೇ ಎಲ್ಲ ಐತೆ, ಮನೆಗಳಿಲ್ಲ ಮಾತ್ರ.
ಬರ್ತಿದ್ರಿ? ಕುಣಿಗಲ್. ಓಕೆ, ಎಲ್ಲಿಗೆ ಹೋಗ್ತಿದ್ರಿ? ಸ್ಟೇಡಿಯಂ. ಏನ್ ಫಂಕ್ಷನ್ ಅಮ್ಮ? ಹೌದಾ, ನಿಮ್ಗೇನು ಮಾಹಿತಿ ಇಲ್ಲ? ಯಾರು ನೋಡಕ್ ಹೋಗ್ತಿದ್ದೀರಿ?
ನಾವು ಸಂಘದಿಂದ ಬಂದಿದ್ದೀವಿ.
ಸಿ ಎಂ ಬರ್ತಾ ಇದಾರಾ?
ಬರ್ತಾರಂತೆ, ಗೊತ್ತಿಲ್ಲ.
ಬರ್ತಿದ್ದೀರಾ? ಎಲ್ಲಿಂದ? ಗೂಳೂರು. ಎಲ್ಲಿಗೆ ಹೋಗ್ತಿದ್ದೀರಿ? ಏನ್ ಫಂಕ್ಷನ್ ಅಮ್ಮ? ಸಿದ್ದರಾಮಣ್ಣ ಬರ್ತಾರಾ? ಎಲ್ಲಿಂದ ಬರ್ತಿದ್ದೀರಾ? ಎಲ್ಲಿಂದ ಬರ್ತಿದ್ದೀರಾ? ತಿಪ್ಟೂರ. ಏನಕ್ಕೆ ಹೋಗ್ತಿ ಎಲ್ಲಿಗೆ ಹೋಗ್ತಿದ್ದೀರಮ್ಮ? ಏನ್ ಫಂಕ್ಷನ್ನು?
ಸಾಮರ್ಥ್ಯ ಸ್ತ್ರೀ ಸಾಮರ್ಥ್ಯ ಯೋಜನೆ ಅಂತ.
Okay okay. Madam ಎಲ್ಲಿಂದ ಬರ್ತಿದ್ದೀರಾ?
ವನ್ವಳ್ಳಿ.
ಹೊನ್ನವಳ್ಳಿ.
ಹಾ, ಗುಬ್ಬಿ ಹತ್ರ ವನ್ವಳ್ಳಿ.
ಓಕೆ, ಎಲ್ಲಿಗೆ ಹೋಗ್ತಿದ್ದೀರಾ? ಹಾ, ಏನ್ ಫಂಕ್ಷನ್ ಅಮ್ಮ? ಮಾತಾಡಿ. ಎಲ್ಲಿಂದ ಬರ್ತಿದ್ದೀರಮ್ಮ?
ನಾವು ಉಳಿಪುರ ಪಂಚಾಯತಿ.
ಹೌದಾ, ಎಲ್ಲಿಗೆ ಹೋಗ್ತಿದ್ದೀರಾ?
ಮೀಟಿಂಗ್
ಮೀಟಿಂಗಾ? ಯಾವ ಮೀಟಿಂಗು?
ಸಂಘದ ಮೀಟಿಂಗು.
ಸಂಘದ ಮೀಟಿಂಗಾ? ಮುಖ್ಯಮಂತ್ರಿ ಬರೋದು ಗೊತ್ತಿಲ್ವಾ? ಗೊತ್
ನಾಲ್ಕಂದ್ರ ಇಲ್ಲಿ ಅದೇ ಫಂಕ್ಷನ್.
ಎಲ್ಲಿಗೆ ಹೋಗ್ತಿದ್ದೀರಾ? ಏನ್ ಫಂಕ್ಷನ್ ಅಮ್ಮ?
ಏನೋ
ಗೊತ್ತಿಲ್ವಾ?
ಸಿದ್ದರಾಮಯ್ಯ.
ಹಾ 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 ಕುಣಿಗಲ್ ತಾಲೂಕು. ಎಲ್ಲಿ ಹೋಗ್ತಿದ್ರಿ?
ಅದೇ ಸಿದ್ದರಾಮಯ್ಯ ಫಂಕ್ಷನ್,
ಏನಕ್ಕೆ ಬರ್ತಾರೆ ಅಂತ ಗೊತ್ತೇನಮ್ಮ?
ಮುಖ್ಯಮಂತ್ರಿ ಫಂಕ್ಷನ್ ಸರ್.
ಅದೇ ಏನಕ್ಕೆ ಬರ್ತಾರೆ ಗೊತ್ತಾ?
ಅದೇ ಇವ ಅವ್ರವ್ರ ಏನೇನ್ ಕಾರ್ಯಕ್ರಮ ಮಾಡಿದಾರಲ್ಲ ಅದ್ರ ಬಗ್ಗೆ ಎಲ್ಲ ಹೇಳಕ್ಕೆ.
ಸಿದ್ದರಾಮಯ್ಯನ ಆಡಳಿತ ಚೆನ್ನಾಗಿದೆಯಾ?
ಏನ್ ಹೇಳೋದು
ಅಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೇಳ್ಬರ್ರೆ ನೀನು. ಅದೇ ಹೇಗಿದೆ ಅಂತ ಕೇಳ್ತಾರೆ.
ಹಾ
ಪರವಾಗಿಲ್ಲ ಸರ್, ಆದ್ರೆ ಶಕ್ತಿ ಯೋಜನೆ ಸರಿ ಹೋಗ್ಲಿಲ್ಲ.
ಹಾ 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 ಈ
ಅದ್ ಮಾಡಕ್ ಬದಲು ಗ್ಯಾಸ್ ಕಮ್ಮಿ ಮಾಡ್ಬೇಕಾಗಿತ್ತು.
ಓಕೆ, ಮನೆಗೆ ಯಜಮಾನಿಗೇನ ಪರಿಹಾರ ಕೊಡ್ತಾರಲ್ಲ ತಿಂಗಳ?
ಪರಿಹಾರ ಕೊಡೋದು ಸರ್, ಒಬ್ರು ಬರ್ತದೆ, ಒಬ್ರು ಬಂದಿಲ್ಲ.
ಹಾ
ಈಗ ನಮ್ಮಂತವ್ರು ಬಂದೇ ಇಲ್ಲ, ಏನ್ ಮಾಡೋದು?
ಹಾ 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 ಇನ್ನು ಭಾಳ ಜನಕ್ಕೆ ಬಂದಿಲ್ವಾ
ಸರ್? ಅದಿರ್ಲಿ, ಏನ್ ಗೊತ್ತಾ ಸರ್, ವಿದ್ಯಾರ್ಥಿ ವೇತನ ಕಮ್ಮಿ ಮಾಡಿಸ್ಲಿ, ಮಕ್ಳಿಗೆ ಸ್ಕಾಲರ್ಶಿಪ್ ಬರೋಕ್ ಮಾಡಿ, ಅದ್ ನಿಂತೋಗ್ಬಿಟ್ಟೈತೆ.
ಹಾ ಓಕೆ,
ಮತ್ತೆ ಮತ್ತೆ ಇದು ಅಕ್ಕಿ
ಗ್ಯಾರಂಟಿಗಳೇನು ನಿಮಗೆ ಲಾಭ ಆಗ್ತಿಲ್ವಾ?
ಅಯ್ಯ ಶಕ್ತಿ ಯೋಜನೆ ಏನ್ ಲಾಭ ಆಗ್ತಾ ಇಲ್ಲ.
ಓಕೆ.
ಬಟ್ ಯುವ ನಿಧಿಲಿ ಏನ್ ದುಡ್ಡು ಬಂದಿಲ್ಲ ಇನ್ನ.
ಜನ ಎನಿ ಟೈಮ್ ಬಸ್ಸಲ್ಲಿ ಓಡಾಡ್ತೀವ?
ಹಾ
ಯಾರು ಹರಿಯೋದವ್ರು ಓಡಾಡ್ತಾರೆ, ವಯಸ್ಸಾದವ್ರು ಮನೇಲಿ ಇರ್ತಾರೆ, ಯಾರು ಓಡ್ತಾರೆ?
ಸರ್, ಶಕ್ತಿ ಯೋಜನೆ ಕ್ಯಾಕ ಶಕ್ತಿ
ಏ, ಎಲ್ಲಿಂದ?
ಚಟ್ನಳ್ಳಿ, ಚಟ್ಟನಹಳ್ಳಿ, ಕುಣಿಗಲ್ ತಾಲೂಕು.
ಆ ಯಾವ ತಾಲೂಕದು? ಕುಣಿಗಲ್. ಎಲ್ಲಿಗೆ ಹೋಗ್ತಾ ಇದ್ರಮ್ಮ?
ಫಂಕ್ಷನ್ಗೆ ಹೋಗ್ತಾ ಇದ್ವಿ.
ಏನ್ ಫಂಕ್ಷನ್ ಅವ? ಆ ಸುಧಾರ್
ಸರಿಯಣ್ಣ, ಸುಧಾರ್ಸ್ಕೊಂಡು ಹೇಳ್ತೀನಿ ಇರೋಣ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಲ್ಲಿ ಹೋಗ್ತಿದ್ದೀರಣ್ಣ?
ನಾವು ಫಂಕ್ಷನ್ ಹೋಗ್ತಾ ಇದೀವಿ, ಸಿದ್ದರಾಮಯ್ಯ ಫಂಕ್ಷನ್.
ಏನ್ ಫಂಕ್ಷನ್ ಅಣ್ಣ? ಸಿದ್ದರಾಮಯ್ಯ ಯಾಕೆ ಬರ್ತಾರಣ್ಣ?
ಸಿದ್ದರಾಮಯ್ಯ ಫಂಕ್ಷನ್
ಸಿದ್ದರಾಮಯ್ಯ ಯಾಕೆ ಬರ್ತಾರೆ?
ಯಾಕೆ ಬರ್ತಾರೆ? ಬಾರ ಇಲ್ಲಿ ನೋಡು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಎಲ್ಲಿಂದ ಬರ್ತೀರಾ? ಎಲ್ಲಿಂದ ಬರ್ತಿರೋದು?
ನೆಲ್ಲಿಕೆರೆ ಸಿದ್ದರಾಮಯ್ಯ.
ಹೌದು, ಸಿದ್ದರಾಮಯ್ಯನ ಅಭಿಮಾನಿನಾ? ಎಲ್ಲಿಗೆ ಬರ್ತಾವ್ರೆ ಸಿದ್ದರಾಮಯ್ಯ? ಎಲ್ಲಿಗೆ ಬರ್ತಾವ್ರೆ?
ತುಮಕೂರಿಗೆ ಬರ್ತಾವ್ರೆ.
ಯಾಕೆ ಬರ್ತಾರೆ?
ವಾಸಣ್ಣ.
ವಾಸಣ ವಾಸಣ ಕರ್ಕ ಬಂದಿದ್ದಾ?
ಹ್ಮ್. ಹ್ಮ್.
ಓಕೆ.
ಬಹಳ ಸೂಪರ್.
ಹಾ.
ಈ ರಾಜ್ಯದಲ್ಲಿ ದೀನದಲಿತರು ಮತ್ತೆ
ಹಾ. ಹಾ, ಹಂಗೆ ಹೇಳು ಹೇಳು.
ಆ, ಅಹಿಂದ ಮುಖಂಡರು.
ಹೇಳು ಹೇಳು.
ಐದು ಸರಿ ಗೆದ್ದಿರೋದು ನಾನು.
ಹಾ, ಯಾವ್ದ್ರಲ್ಲಿ? ಪಂಚಾಯತಿನಲ್ಲ?
ಪಂಚಾಯತ್ಗಲ್ಲ.
ಈ ರಾಜ್ಯದಲ್ಲಿ ಸ್ವಾಮಿ ಬ- ನಿಲ್ರಿ ರೇ. ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದೀನದಲಿತರು, ಬಡಬಗ್ಗರ ಉದ್ಧಾರಕರು ಅಂದ್ರೆ ತಪ್ಪಾಗ್ಲಾರ್ದು. ಈ ರಾಜ್ಯದಲ್ಲಿ ಅಭಿವೃದ್ಧಿ ಅಧಿಕಾರರು. ಇವತ್ತು ಮಹಿಳೆಯರಾಗಲಿ ಬಡವರಾಗಲಿ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ನೋಡಿ ಇವತ್ತು ವಿರೋಧ ಪಾರ್ಟಿಯವರು ಕಲಿಬೇಕು ಬುದ್ಧಿನ.
ನಿಮ್ಮ ಹೆಸರೇನು?
ಶಂಕರ್.
ಎಲ್ಲಿಂದ?
ತಿಪಟೂರು.
ಡನ್. ಎಲ್ಲಿಂದ ಬರ್ತಿದ್ರಮ್ಮ? ಹೂವಿನ ಕಟ್ಟೆ. ಎಲ್ಲಿಗೆ ಹೋಗ್ತಾ ಇದ್ರಿ? ಹೌದಾ, ಯಾವ ಫಂಕ್ಷನ್ ಅಮ್ಮ?
ಸಿದ್ದರಾಮಯ್ಯ ಅದೇ ಅಭಿವೃದ್ಧಿ ಯೋಜನೆ, ಏನಾದ್ರೂ ಸವಲತ್ತು ಸಿಗೋ ಅಂತದ್ದು, ಆ ತರ ಇದಕ್ಕೆ ಪ್ರೋಗ್ರಾಮ್ಗೆ ಬಂದಿರೋದು.
ಹಾ, ಹಾ.
ಸಂಘದಿಂದ ಬಂದಿದ್ದೀವಿ.
ಸಿದ್ದರಾಮಯ್ಯ ಆಡಳಿತ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓ, ಸೌಲಭ್ಯಗಳೆಲ್ಲ ಸಿಗ್ತಾ ಇದೆ, ಗ್ಯಾರಂಟಿ?
ಹ್ಞೂ, ಎಲ್ಲ ಸಿಗ್ತಾ ಇದೆ.
ಬಳಸ್ತಾ ಇದ್ರಿ?
ಎಲ್ಲ ಬಳಸ್ತಾ ಇದ್ದೀವಿ.
ಅಜ್ಜಿ, ಎಲ್ಲಿಂದ ಬರ್ತಿದ್ರಾ? ಎಲ್ಲಿಂದ?
ನಾವು ಕಡಬ.
ಕಡಬ. ಎಲ್ಲಿಗೆ ಹೋಗ್ತಾ ಇದ್ರಾ?
ಪಂಚಾಯತಿ ಅದೇ ಸಮಾವೇಶ.
ಹಾ. ಮೇಡಮ್, ಎಲ್ಲಿಂದ?
ನಾವು ತುಮಕೂರಿನವರೇ ಸರ್. ನಾಗವಲ್ಲಿಯಿಂದ.
ನಾಗವಲ್ಲಿ. ಅಜ್ಜಿ, ಎಲ್ಲಿಂದ ಬರ್ತಾ ಇದ್ರಿ? ಎಲ್ಲಿಗೆ ಹೋಗ್ತಾ ಇದ್ರಿ? ಆ, ಏನ್ ಫಂಕ್ಷನ್? ಅಜ್ಜಿ, ಸಿದ್ದರಾಮಯ್ಯ ಬರ್ತಾರ? ಗೊತ್ತಿಲ್ಲ. ಗ್ಯಾರಂಟಿ ಯೋಜನೆಗಳೆಲ್ಲ ಬ- ಬಳಸ್ತಾ ಇದ್ದೀರಾ? ಬರ್ತಾ ಇದೆಯಲ್ಲ, ಎಲ್ರಿಗೂ ತಲುಪ್ತೈತಾ? ಹೌದಾ? ಏನಮ್ಮ, ಗ್ಯಾರಂಟಿ ಯೋಜನೆ ಸಿಗುತ್ತಾ?
ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳು ಎಲ್ಲ ತಲುಪಿಸ್ತಾ ಇದೀವಿ.
ಅನುಕೂಲ ಆಗ್ತೈತೆ. ಏನಮ್ಮ, ಗ್ಯಾರಂಟಿ ಯೋಜನೆಗಳೆಲ್ಲ ಪಡ್ಕೋತಿದ್ರಾ?
ಬಂದಿರೋ ಜನಗಳನ್ನೆಲ್ಲ ನಾವು ಮುಂದಕ್ಕೆ ಬಿಡ್ಬೇಕು.
ಹಾ.
ಬರೇ ವಿ ಐ ಪಿಗಳನ್ನ ಕಾರಲ್ಲಿ ಬರೋರ್ನ ಮುಂದಕ್ಕೆ ಬಿಟ್ಟು ಬಿಟ್ರೆ ಹೆಂಗ್?
ನೋಡಿ, ಆ ಸಿಸ್ಟಮ್ ಹಿಂಗ್ ಮಾಡಿದ್ರೆ ಸುಸ್ತಾಗ್ತಿದ್ರಾ?
ನಾವು ಕಾಂಗ್ರೆಸ್ ಓಟ್ ಹಾಕಿದೀವಿ.
ಹಾ.
ನಾವು ಈಗ ನಡ್ಕೊಂಡು ಹೋಗ್ತಾ ಇರ್ಬೇಕು. ಅವರೆಲ್ಲ ಅಲ್ಲಾಸ್ ಬಂದು ಅಚ್ಚುಕಟ್ಟಾಗಿ ಅವ್ರ ಒಳಕ್ ಹೋಗ್ತಾವ್ರೆ.
ನೀವೆಲ್ಲ
No, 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 no.
ಆಗಲ್ಲ, ಈ ಜನಗಳಿಗೆ ಎಷ್ಟೋ ಜನ ಗೊತ್ತಾಗಲ್ಲ ಅಲ್ವಾ ಸರ್?
ಹೌದೌದು. ಅಜ್ಜಿ, ಎಲ್ಲಿಂದ? ನಿಟ್ಟೂರ. ಎಲ್ಲಿಗೆ ಹೋಗ್ತಿದ್ರಿ?
ಸಿದ್ದರಾಮಯ್ಯ ಅವರು ಇದಕ್ಕೆ ಹೋಗ್ತಾ ಇದ್ರು.
ತಿಪಟೂರು. ಎಲ್ಲಿ ಹೋಗ್ತಿದ್ರಿ? ಸಿದ್ದರಾಮಣ್ಣ. ಸಿದ್ದರಾಮಣ್ಣ. ಎಲ್ಲಿಂದಮ್ಮ?
ಕಾವಲು.
ಹಾ.
ಈಚನೂರು ಕಾವಲು ತಿಪಟೂರು.
ಹೌದಾ? ಎಲ್ಲಿ ಹೋಗ್ತಿದ್ರಾ?
ಸಿದ್ದರಾಮಯ್ಯ ಭಾಷಣ ಕೇಳಕ್ ಹೋಗ್ತಾ ಇದೀವಿ.
ನಿಮ್ಮ ಹೆಸರು ಮೇಡಮ್? ಎಲ್ಲಿಂದ? ಎಲ್ಲಿಂದ? ತುರುವೇಕೆರೆ. ಎಲ್ಲಿ ಹೋಗ್ತಿದ್ರಾ?
ಸಿದ್ದರಾಮಯ್ಯ ಫಂಕ್ಷನ್.
ಏನಕ್ಕೆ ಬರ್ತಾರೆ ಸಿ ಎಂ? ಬಾಂಧವರೇ ಹೋಗ್ತಾ ಇದ್ರಿ. ಸಿದ್ದರಾಮಯ್ಯ ಆಡಳಿತ ಚೆನ್ನಾಗಿದ್ಯಾ?
ಏನಿಲ್ಲ, ಕೊಡ್ದವ್ರು ಅಷ್ಟೇ. ಅದು ಬಂತು ಒಬ್ಬೊಬ್ರಿಗಿಲ್ಲ.
ಹಾ, ಗ್ಯಾರಂಟಿಗಳು ಉಪಯೋಗ ಆಗ್ತಾ ಇದೆಯಾ?
ಎಲ್ಲವೂ ಏವೂ ಆಗಿಲ್ಲ.
ಹಾ,
ಕೆಲವು ಆಗಿಲ್ಲ, ಕೆಲವು ಆಗ್ಯಾವೆ, ಕೆಲವು ಆಗಿಲ್ಲ.
ಓಕೆ, ಏನ್ ಆಗ್ಬೇಕು ಅಂತೀರಾ ನೀವು ಮಹಿಳೆಯಾಗಿ?
ಮಹಿಳೆಯಾಗಿ ಅಚ್ಕಡೆ ಕಾಲೇಜಿಗೆ ಮಕ್ಳು ಹೋಗ್ಬೇಕು, ಅಚ್ಕಡೆ ಹಾಸ್ಪಿಟ್ಲಿಗೆ ಬತ್ತೈರಿಬೇಕು. ದುಡ್ಡು ಕೊಡೋದ್ರಿಂದ ಏನು ಉಪಯೋಗ ಇಲ್ಲ, ಸುಮ್ಮನೆ ವೇಸ್ಟ್ ಖರ್ಚು ಮಾಡ್ಕೊಂತಾರೆ ಅಷ್ಟೇ. ಮಕ್ಳುಗಳಿಗೆ ಎಜುಕೇಶನ್ ಚೆನ್ನಾಗಿ ಕೊಡ್ಬೇಕು, ಮೇಯ್ನು ಹಾಸ್ಪಿಟ್ಲ್ಗಳು ಕೊಡ್ಬೇಕು, ದನಿನ ಹಾಸ್ಪಿಟ್ಲು ರೈತರುಗಳಿಗೆ ಒಳ್ಳೇದ್ ಮಾಡ್ಬೇಕು ಫಸ್ಟ್.
ಸರಿಯಾದ ಸೌಲಭ್ಯ. ಎಲ್ಲಿಂದ ಬರ್ತೀರಿ? ತುರುವೇಕೆರೆ. ಎಲ್ಲಿಗೆ ಹೋಗ್ತಾ ಇದ್ರಾ? ಸಿದ್ದರಾಮಯ್ಯ ಫಂಕ್ಷನ್. ನೀವಜ್ಜಿ? ಹಾ, ಏನಕ್ಕೆ ಬರ್ತಾರೆ ಅಂತ ಗೊತ್ತಾ? ಎಲ್ಲಿಂದ ಬರ್ತಿದ್ದೀರಿ?
ಪಂಚಾಯತಿ.
ಹೌದಾ? ಎಲ್ಲಿಗೆ ಹೋಗ್ತಿದ್ದೀರಾ?
ಫಂಕ್ಷನ್ಗೆ.
ಏನ್ ಫಂಕ್ಷನ್?
ಸಿದ್ದರಾಮಯ್ಯ ಫಂಕ್ಷನ್.
ಏನಕ್ಕೆ ಬರ್ತಾರೆ ಗೊತ್ತಾ? ಏನಕ್ಕೆ ಬರ್ತಾವ್ರೆ?
ಏನಕ್ಕೆ ಬರ್ತಾರೆ?
ಹಾ, ಸಿದ್ದರಾಮಯ್ಯ ಆಡಳಿತ ಚೆನ್ನಾಗಿದೆಯಾ?
ಚೆನ್ನಾಗೈತೆ.
ಓಕೆ, ಗ್ಯಾರಂಟಿಗಳೆಲ್ಲ ವರ್ಕ್ ಆಗ್ತಾ ಇದೆಯಾ?
ಹ್ಞೂ ಸರ್, ವರ್ಕ್ ಆಗ್ತೈತೆ.
ನೀವೆಲ್ಲ ಸೌಲಭ್ಯ ತಗೊಂತಿದ್ದೀರಾ? ನಿಮ್ಮ ಕುಣಿಗಲ್ ಎಲ್ಲಿ ಹೋಗ್ತಿದ್ರಮ್ಮ? ಫಂಕ್ಷನ್? ಯಾವ ಫಂಕ್ಷನ್ ಅಮ್ಮ? ಹಾ, ಏನಮ್ಮ, ಎಲ್ಲಿಗೆ ಹೋಗ್ತಿದ್ದೀರಿ?